ನಟ ದರ್ಶನ್ ಇನ್ನೂ ಶಾಕ್ನಲ್ಲಿ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ನಟ ದರ್ಶನ್ ಶಾಕ್. ಕೊಲೆ ಕೇಸ್ ವಿಚಾರ ಯಾವ ರೀತಿ ಏನ್ ಮಾಡಬೇಕು ದರ್ಶನ್ಗೆ ತಿಳಿತಾ ಇಲ್ಲ. ಕಷ್ಟ ಸುಖ ಮಾತನಾಡಿದ್ವಿ, ಇನ್ನೂ ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ. ನೋವಿನಲ್ಲಿ ಇದ್ದು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸೋದು ಎಂತಹವರಿಗೂ ಕೂಡ ಬೇಸರ. ತಪ್ಪು ಮಾಡಿಲ್ಲ ಅಂತ ನಮ್ಮ ಬಳಿ ಹೇಳಿಲ್ಲ, ನಾವು ತಿಳಿದುಕೊಳ್ಬೇಕು, ಮಾತನಾಡೋ ವೇಳೆ ತಿಳಿದುಕೊಳ್ಬೇಕು. ನಟ ದರ್ಶನ್ ಸಣ್ಣ ಆಗಿಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಯಾರೂ ಭೇಟಿಗೆ ಬರ್ತಿಲ್ಲ. ರೇಣುಕಾಸ್ವಾಮಿ ಕೊಲೆ ಬಗ್ಗೆ ಇನ್ನೂ ಅವರಿಗೆ ಕ್ಲಾರಿಟಿ ಇಲ್ಲ, ಪರಮಾತ್ಮನಿಗೆ ಮಾತ್ರ ಗೊತ್ತು. ನೋವಿನಲ್ಲೂ ಸನ್ನಡತೆ, ಖೈದಿಗಳ ಬಿಡುಗಡೆ ಬಗ್ಗೆ ಮಾತು, ಜೈಲಿಗೆ ಗೃಹ ಮಂತ್ರಿಗಳು ಬರುತ್ತಿರೋ ಬಗ್ಗೆ ಮಾತು, ಬೇಲ್ ವಿಚಾರವಾಗಿ ಮಾತುಕತೆ ನಡೆದಿಲ್ಲ, ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ಮಾತುಕತೆ ನಡೆದಿಲ್ಲ. ಕಷ್ಟ ನೋವಿನಲ್ಲಿ ಸಿನಿಮಾ ಮಾಡಿ ಅಂತ ಹೇಳೋಕಾಗತ್ತಾ? ಆದ್ರೂ ಚಿತ್ರರಂಗಕ್ಕೆ ಒಳ್ಳೆಯದಾಗ್ಲಿ ಅಂದ್ರು. ಸಾಮಾನ್ಯ ಭೇಟಿ ಅಷ್ಟೇ, ತಿಂಗಳಿಂದ ಭೇಟಿ ಮಾಡ್ಲಿಕ್ಕಾಗಿರ್ಲಿಲ್ಲ. ನಟ ದರ್ಶನ್ ಭೇಟಿ ಬಳಿಕ ನಿರ್ಮಾಪಕ ಕೆ ಮಂಜು ಜೈಲಿನ ಬಳಿ ಹೇಳಿಕೆ ಕೊಟ್ಟಿದ್ದಾರೆ.
ಚಂದ್ರಣ್ಣ ಚಂದ್ರಣ್ಣ ಚೂರು ಬ್ಯಾಕ್ ಚಂದ್ರಣ್ಣ.
ಈಗ ನೋಡ್ರಿ, ಹಲೋ ಹಲೋ, ಏ ಲಕ್ಷ್ಮೀಪುತ್ರ
ಇಲ್ರಿ, ಆನ್ ಆಗಿಲ್ಲ. ಹಾಂ, ಆನ್ ಆಗಿದೆ. ಯಾವನ್ರಿ ಗಾಡಿ?
ಚಂದ್ರಣ್ಣ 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 ಬ್ಯಾಕ್, ಚಂದ್ರಣ್ಣ ಚೂರು ಬ್ಯಾಕ್.
ಒಂಚೂರು ಛತ್ರಿ ಮುಂದೆ ಇಡ್ರಿ ಯಾರು.
ಬಗ್ಗೆ ಮಾತಾಡಿದೀವಿ, ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ನಂಬಿಕೆ ನಮ್ಮಲ್ಲಿದೆ, ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ನೋವಲ್ಲಿದೆ, ಸಹಜ ನೋವಲ್ಲಿರ್ತಾರೆ, ಅವ್ರಿಗೆ ಧೈರ್ಯ ಆಗಿದೆ ಅನ್ನುವಂಥ ಮಾತನ್ನ ನಿರ್ಮಾಪಕ ಕೆ ಮಂಜು ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀ ಜೊತೆ ಶ್ರೀಪಾದ್ ಪಾಟೀಲ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು. ಭೇಟಿ ಆದ್ರ ದರ್ಶನ
ತಂಡದವ್ರನ್ನ ಭೇಟಿ ಅದು ಇರಲಿ, ಒಳ್ಳೇದಾಗುತ್ತೆ. ಅವ್ರೀಗ ಒಂದು ಟೈಮು ಏನೋ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು. ಆಮೇಲೆ ಯಾವ ರೀತಿ ಅಂತ ಇನ್ನು ಯಾವ ಅವರೇ ಏನು ಗೊತ್ತಾಯ್ತಾ ಇಲ್ಲ. ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸರ್, ಭಾಳ ಹೊತ್ತು ಹೋದ್ರಿ, ಏನೇನ್ ಮಾತಾಡಿದ್ರಿ?
ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು. ಒಂದು ಹೇಳಿದ್ರೆ 900 ಪಾಪ ಬೇರೆ ಥರ ತಿಳ್ಕೊತೀವಿ ಜನರಿಗೆ. ಈಗ ಸದ್ಯಕ್ಕೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಏನು
ಸ್ಮಾರ್ಟ್ ಆಗಿದ್ದಾರೆ, ಸಣ್ಣಕ್ಕಾಗಿದ್ದಾರೆ, ಏನ್ ಬೇಜಾರಲ್ಲಿ ಇದಾರಾ ಈಗ?
ನೋವಲ್ಲಿ ಇದ್ದೇ ಇರ್ತಾರಲ್ವ, ಮಾಡಿಲ್ದಿರೋ ತಪ್ಪಿಗೆ ಶಿಕ್ಷೆ ಆಗೋದು ಇದು ಈ ಥರ ಆಗಿದೆ ಅಂತ ಸ್ವಲ್ಪ ನೋವಲ್ಲಿ ಇರ್ತಾರೆ ಪಾಪ. ಬೇರೆ ಏನಿಲ್ಲ, ಇರಲಿ ಅವ್ರಿಗೆ ಸ್ವಲ್ಪ ನೋವಲ್ಲಿ.
ನಿಮ್ಮ ಮುಂದೆ ಹೇಳಿದ್ರ ಸರ್ ತಪ್ಪು ಮಾಡಿಲ್ಲ ಅಂತ?
ತಪ್ಪು ಮಾಡಿಲ್ಲ ನಮ್ಮೊಂದು ಹೇಳ್ತಾರ, ನಾವು ತಿಳ್ಕೊಬೇಕು. ಅವ್ರು ಕೆಲವು ಮಾತಾಡ್ಬೇಕಾದ್ರೆ ಎಲ್ಲ ಅರ್ಥ ಆಗುತ್ತೆ.
ಯಾವುದಿಲ್ಲ, ಹೆಂಗೆ ಹಂಗೆ ಇದ್ರೆ ನಿಮ್ಗೆ ಯಾರು ಸುಳ್ಳು ಮಾಹಿತಿ ಕೊಟ್ಟವ್ರೆ?
ಸ್ವಲ್ಪ ಹೆಚ್ಚು ಕಮ್ಮಿ ಇದೆ. ಇಲ್ಲ, ಇದ್ದಾರೆ, ಆಗುತ್ತೆ, ತೊಂದರೆ ಇಲ್ಲ. ಸ್ವಲ್ಪ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಜಾಸ್ತಿ ಯಾರು ಯಾರು ಬರೋದು ಸಿಟಿ ಇಲ್ಲ ಇಲ್ಲಿ.
ಸರ್, ನಿಮ್ಗೆ ಹಬ್ಕೊಂಡು ಕಣ್ಣೀರು ಹಾಕಿದ್ರಂತೆ, ಹೌದಾ ಸರ್?
ತಾವು ಹೇಳಿದ್ಮೇಲೆ ನೋಡಬೇಕು, ಮಳೆ ಬರ್ತಾಯಿದೆ, ಅದಕ್ಕೋಸ್ಕರ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಚಿತ್ರರಂಗ.
ಸರ್, ಏನಾದ್ರು ಹೇಳಿದ್ರ ನಿಮ್ ಜೊತೆ ಏನಾದ್ರು ಈಗ?
ಅವರವ್ರನ್ನ ಏನು ಅಂದರೆ ಇದು ಇದು ಕೆಲವರೆಲ್ಲ ಹೇಳೋಕ್ಕಾಗಲ್ಲ. ಆಮೇಲೆ ಅವರು ನಿಜವಾಗ್ಲೂ ಅದು ಆಗಿಲ್ಲ, ಅದೇನಾಗಿದೆ ಅಂತ ಗೊತ್ತಾಯ್ತಲ್ಲ, ಪರಮಾತ್ಮ ಒಬ್ಬರಿಗೆ ಗೊತ್ತು ಅಂತ ಅಷ್ಟು ಮಾತ್ರ ಹೇಳ್ತಾರೆ.
ಸರ್ ಬಹಳ
ಸರ್ ಯಾವುದು ಇದ್ರ ಅಷ್ಟೊಂದು ಮಾತಾಡೋಷ್ಟು ಇಲ್ಲ, ಸುಮ್ಮನೆ ನೋಡಿಕೊಂಡು ಖುಷಿಯಾಗಿ ಮಾತಾಡೋದು.
ಅಂದ್ರೆ ಬೇಜಾರಲ್ಲಿದ್ದಾರೆ.
ಇದೇ ಇದ್ದೇ ಇರ್ತದಲ್ವ, ನೋವು ಇದ್ದೇ ಇರ್ತದಲ್ವ.
ಮಂಜಣ್ಣವ್ರು ಬಹಳ ಹೊತ್ತವರೆಗೂ ಹೋದ್ರಿ ನೀವು, ಒಂದೇ ನಿಮಿಷದಲ್ಲಿ ಮುಗಿತಾ ಇದ್ರಿ, ಇಷ್ಟೇ ಮಾತಾಡಿದ್ರ?
ಎಷ್ಟೇ ಮಾತಾಡಿರೋದು ಇನ್ನೇನು ಮಾತಾಡೋದು. ಆಮೇಲೆ ನಾಳೆ ಸುಮಾರು ಬೇರೆ ಕೈದಿಗಳು ಬಿಡುಗಡೆ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾತಾಡಿಕೊಂಡು ಎಲ್ಲ ಒಳ್ಳೇದಾಗಿ ಪಾಪ. ಆ ಥರ ನಾಳೆ ಹೋಮ್ ಮಿನಿಸ್ಟರ್ದೇನೋ ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಅದು ಇದೆಲ್ಲ ಮಾತಾಡಿ ಕೂತಿದ್ದ ಸುಮ್ಮನೆ.
ಹೌದು,
ಬೇಲ್ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಕೇಳಿದ್ರೆ ಬೇಲ್ ವಿಚಾರ
ಯಾವುದು
ಬೇಲ್ ಬೇಲ್
ಸಂಬಂಧಪಟ್ಟಾಗೆ.
ಸರ್ ಬೇಲ್ ವಿಚಾರ ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ
ನಿಮ್ ಪ್ರಾಜೆಕ್ಟ್ಗಳ ಬಗ್ಗೆ ಏನಾದ್ರು ಮಾತಾಡಿದ್ರು?
ಸರ್. ಚಿತ್ರರಂಗ ಪಾಪ ಇವಾಗ ನಾವು ಅವ್ರ ಕಷ್ಟದಲ್ಲಿ ನಾವು ಪ್ರಾಜೆಕ್ಟ್ ಮಾಡಿ ಅಂತ ಯಾರು ಹೇಳ್ತಾರ, ಒಳ್ಳೇದಾಗುತ್ತೆ ಸರ್.
ಅಲ್ಲ, ನೀವು ಹೇಳಿದ್ರಲ್ಲ ಸರ್ ಮೊನ್ನೆ ಸಿನಿಮಾ ಮಾಡ್ತೀನಿ
ಫಸ್ಟು ಅವ್ರು ಆಚೆ ಬರ್ತಾರಲಿ, ಅವ್ರಿಗೆ ಈಗ ಕಾನೂನು ದಯವಿಟ್ಟು ನಮ್ಮಲ್ಲಿ ನಮ್ಮ ಅಪಾರವಾದ ನಂಬಿಕೆ ನಮಗಿದೆ, ಕಾನೂನು ಹೊರಗಡೆ ಬರ್ತಾರೆ, ನಾವೆಲ್ಲ ನಂಬಿದ್ದೀವಿ, ಒಳ್ಳೇದಾಗುತ್ತೆ. ನಿಜವಾಗ್ಲೂ ಎಲ್ಲರೂ ಸಹಕರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಅಬ್ರು ಮಂಜಣ್ಣ ಅವ್ರು ಭೇಟಿ ಬಂದಿದ್ದಾರೆ ಅಂದ್ರೆ ಸೊ ಏನು?
ಇವತ್ತು ಒಂದು ತಿಂಗಳಾಯ್ತು ಪಾಪ ಅವ್ರಿಗೆ, ಇವತ್ತು ಒಂದು ತಿಂಗಳ ಇಲ್ಲ, ಒಂದು ತಿಂಗಳಾಯ್ತು ಇವತ್ತು ಕರೆಕ್ಟಾಗಿ ಆ ಥರ ಇದಾಗಿ ಅವ್ರದ್ದು ಘಟನೆಗಳಾಗಿ. ಅದನ್ನು ನಾವು ತುಂಬ ಸತಿ ಬರಬೇಕು ಅಂದ್ಕೊಂಡು ಬರೋಕ್ಕಾಗಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.